ಜನತಾ ಶಿಕ್ಷಣ ಟ್ರಸ್ಟ್ ಪರವಾಗಿ ತಮಗೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಪಕ್ಕದಲ್ಲಿ ಈ ಪತ್ರಿಕಾಗೋಷ್ಠಿ ಉದ್ದೇಶವಾದರೂ ಏನು ಅಂತ ಹೇಳಿದರೆ, ದಿವಂಗತ ಕೆ ವಿ ಶಂಕರೇಗೌಡರು ಹಾಗೂ ದಿವಂಗತ ಕೆ ಎಸ್ ಸಚ್ಚಿದಾನಂದ್ ಅವರ ಹೆಸರಿನಲ್ಲಿ ನಾವು ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದೀವಿ. ತಮಗೆಲ್ಲ ತಿಳಿದಂತೆ ಕೆ ವಿ ಶಂಕರೇಗೌಡರು ಅವರನ್ನು ಕುವೆಂಪು ಅವರು ನಿತ್ಯ ಸಚಿವ ಅಂತ ಕರೆದರು. ಅವರು ನಮ್ಮಿಂದ ಅಗಲಿ ಮೂವತ್ತಾರು ವರ್ಷಗಳಾದವು. ಕಳೆದ ಮೂವತ್ತಾರು ವರ್ಷಗಳಿಂದ, ಒಂದು ವರ್ಷ ಕೋವಿಡ್ ಪೀರಿಯಡ್ ಒಂದು ಬಿಟ್ಟು ಮೂವತ್ತಾರು ವರ್ಷಗಳಿಂದ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಶಂಕರೇಗೌಡರ ಹೆಸರಲ್ಲಿ ರಂಗಭೂಮಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ, ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಿದ್ದೀವಿ. ಅದೇ ರೀತಿ ಅವರ ಪುತ್ರ ಕೆ ಸಚ್ಚಿದಾನಂದ, ನಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ ಪಾತ್ರ ಸಚಿ, ಅವರು ಎರಡು ಸಾವಿರದ ಹದಿನಾರರಲ್ಲಿ ನಮ್ಮನ್ನು ಆಗಲ್ಲ. ಅವರ ಅಗಲದ ನಂತರ ನಾವೇನು ಮಾಡಿದ್ವಿ ಅಂತ ಕೇಳಿದ್ರೆ, ಶಂಕರೇಗೌಡ ಪ್ರತಿಷ್ಠಾನದವರು ಕೆ ವಿ ಶಂಕರೇಗೌಡ ಮತ್ತು ಕೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿ ಅಂತ ಮಾಡಿದ್ವಿ. ಅಂದರೆ ನಾವು ನಿರಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಒಂದು ವರ್ಷ ಬಿಟ್ಟು ನಡೆಸ್ಕೊಬರ್ತಿದ್ದೀವಿ. ಇದುವರೆಗೂ ಮಿತ್ರರೇ, ಅನೇಕ ಗಣ್ಯಾತಿ ಗಣ್ಯರಿಗೆ ಮೂವತ್ತೈದು ರಂಗಭೂಮಿ ಪ್ರಶಸ್ತಿಯನ್ನು, ಮೂವತ್ತೈದು ಸಮಾಜ ಸೇವಾ ಪ್ರಶಸ್ತಿಯನ್ನು ನಾವು ನೀಡ್ತಾ ಬಂದಿದ್ದೀವಿ. ಇದು ನಮ್ಮ ಹೆಗ್ಗಳಿಕೆ. ಈಗ ಸಾ ಶಂಕರೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು ನಾವು ಬರ್ಖಾಸ್ತು ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನತಾ ಶಿಕ್ಷಣ ಟ್ರಸ್ಟಿಗೆ ವಹಿಸಿದ್ವಿ. ಕಳೆದ ಐದು ವರ್ಷದಿಂದ, ಅಂದರೆ ಆರು ವರ್ಷದಲ್ಲಿ ಒಂದು ವರ್ಷ ಕೋವಿಡಿಂದ ಮಾಡೋಕ್ಕಾಗಿಲ್ಲ, ಕಳೆದ ಐದು ವರ್ಷದಿಂದ ಜನತಾ ಶಿಕ್ಷಣ ಟ್ರಸ್ಟ್ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಸೀಮಿತವಾದಂತೆ ಜುಲೈ ಹದಿನೈದನೇ ತಾರೀಕು ಕೆ ವಿ ಶಂಕರೇಗೌಡರ ಜನ್ಮೋತ್ಸವ, ಅವರದು ನೂರ ಹತ್ತನೇ ವರ್ಷದ ಜನ್ಮೋತ್ಸವ. ಅದರ ಅಂಗವಾಗಿ ನಾವು ಕೆ ವಿ ಶಂಕರೇಗೌಡ ಮತ್ತು ಕೆ ಎಸ್ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಅಂದು ಈ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪರ ಡಿ ಸಿ ಆಗಿದ್ದಂಥ ಡಾಕ್ಟರ್ ಎಚ್ ಎನ್ ನಾಗರಾಜರು, ಈಗ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯಾಗಿ ಕೆಂಗಿ ಬೆಂಗಳೂರಿನ ಕೆಂಗೇರಿ ವಿಶ್ವಮಾನವ ಮಹಾಸಂಸ್ಥಾನ ಪೀಠದ ಆ ಸ್ವಾಮೀಜಿ ಆಗಿದ್ದಾರೆ.
ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ, ಜೊತೆಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾರೆ. ಹಾಗೂ ಈ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರು ಮಂಡ್ಯದ ಖ್ಯಾತ ವಕೀಲರಾದ ಸನ್ಮಾನ್ಯ ಬಸವಯ್ಯನವರು ಉದ್ಘಾಟನೆಯನ್ನು ಕೊಡಲು ಒಪ್ಕೊತಿದ್ದಾರೆ. ಅಧ್ಯಕ್ಷತೆ ನಮಗೆ ನಿಮಗೆ ತಿಳಿದಂತೆ ನಮ್ಮ ಅಧ್ಯಕ್ಷರಾದ ಯುವಕ ಸನ್ಮಾನ್ಯ ಕೆ ಎಸ್ ವಿಜಯಾನಂದರವರು ಅಧ್ಯಕ್ಷತೆ ವಹಿಸ್ತಾರೆ. ಮಿತ್ರರೇ, ಕಳೆದ ವರ್ಷ ತಾವೆಲ್ಲ ನಿತ್ಯ ಸಚಿವ ನಾಟಕವನ್ನು ನೋಡಿರಬೇಕು. ಕರ್ನಾಟಕ ಸಂಘದ ವತಿಯಿಂದ ಪ್ರಸ್ತುತಪಡಿಸಿದ ನಾಟಕದಲ್ಲಿ ಹಿರಿಯ ಶಂಕರಗೌಡರ ಪಾತ್ರವನ್ನು ನಿರ್ವ ಅತ್ಯಂತ ಅದ್ಭುತವಾಗಿ ನಿರ್ವಹಿಸಿದಂಥ ಆ ಸನ್ಮಾನ್ಯ ಅಜಯ್ ನೀನಾಸಂ ಅವರಿಗೆ ಶಂಕರಗೌಡ ಮತ್ತು ಕೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಆಮೇಲೆ ಸಮಾಜ ಸೇವಾ ಪ್ರಶಸ್ತಿಗೆ ಬಂದರೆ ನಮ್ಮಲ್ಲೇ ಇರ್ತಕ್ಕಂಥ ವಿಕಸನ ಜೋಗಳ ಮತ್ತು ದತ್ತು ಸೇವಾ ಕೇಂದ್ರ ಅಂತೇಳಿ ಕ್ಯಾತನಗೆರೆ ಆ ಬೋರೆನಲ್ಲಿದೆ. ಈ ಸಂಸ್ಥೆ ಕಳೆದ ಮೂವತ್ತು ವರ್ಷಗಳಿಂದ ಆ ಗ್ರಾಮೀಣಾಭಿವೃದ್ಧಿ, ನಗರಾಭಿವೃದ್ಧಿ ಎಲ್ಲ ಕೆಲಸಗಳು ಇದೆ. ಜೊತೆಗೆ ಅನಾಥ ಮಕ್ಕಳನ್ನು ರಕ್ಷಣೆ ಮಾಡಿ ಆ ದತ್ತು ಕೊಡುವುದು, ಮಕ್ಕಳನ್ನ ಸಾಕೋದು, ಈ ಕೆಲಸವನ್ನು ನಿರಂತರವಾಗಿ ಕಳೆದ ಮೂವತ್ತು ವರ್ಷಗಳಿಂದ ಮಾಹಿತಿಯನ್ನು ಇದುವರೆಗೂ ಸುಮಾರು ಅವರು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳನ್ನ ದತ್ತು ನೀಡಿದ್ದಾರೆ. ಕಾನೂನು ಪ್ರಕಾರವಾಗಿ ದತ್ತು ನೀಡಿ ಆ ಸಂಸ್ಥೆಯನ್ನು ನಡೆಸ್ತಿದ್ದಾರೆ. ಅದು ಶ್ರೀ ವಿಕಸನ ಜೋಗುಳ ದತ್ತು ಮತ್ತು ಸೇವಾ ಕೇಂದ್ರ ಅಂತೇಳಿ. ಆ ಸಂಸ್ಥೆ ಪರವಾಗಿ ನಿಮಗೆ ನಮಗೆಲ್ಲ ಪರಿಚಯ ಇರ್ತಕ್ಕಂಥ ಸನ್ಮಾನ್ಯ ಮಹೇಶ್ ಚಂದ್ರಗುರು ಅವರು ಬಂದು ಪ್ರಶಸ್ತಿನ ಸಂಸ್ಥೆ ಪರ ಪರವಾಗಿ ಸ್ವೀಕಾರ ಮಾಡ್ತಿದ್ದಾರೆ. ಈ ಸಮಾರಂಭದಲ್ಲಿ ನಮ್ಮ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಎಸ್ ಎಲ್ ಶಿವಪ್ರಸಾದ್ರವರು ಉಪಸ್ಥಿತಿರ್ತಾರೆ. ಮಿತ್ರರೇ, ನಿಮಗೆ ಇನ್ವಿಟೇಷನ್ ತಲುಪಿಸಿದ್ದೀವಿ. ಇನ್ವಿಟೇಷನ್ ಜೊತೆಯಲ್ಲಿ ಸನ್ಮಾನ್ಯ ಡಾಕ್ಟರ್ ಶ್ರೀ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರ ಫೋಟೋನೂ ಇದೆ ಒಳಗಡೆ ಇನ್ವಿಟೇಷನ್ನಲ್ಲಿ. ಅಜಯ್ ನೀನಾಸಂ ಫೋಟೋ ಇದೆ. ಆಮೇಲೆ ವಿಕಸನ ಸಂಸ್ಥೆದು ಸಂಸ್ಥೆ ಕೊಡ್ತಾ ಇರೋದ್ರಿಂದ ಮಹೇಶ್ ಚಂದ್ರಗುರು ಅವರ ಫೋಟೋ ಕೊಟ್ಟಿಲ್ಲ, ಸಂಸ್ಥೆ ಕೊಟ್ಟಿದ್ದೀವಿ, ಅದನ್ನು ತಾವು ಹಾಕಿ. ನಮ್ಮ ಜನತಾ ಶಿಕ್ಷಣ ಟ್ರಸ್ಟ್ ಪರವಾಗಿ ತಮ್ಮಲ್ಲಿ ಮನವಿ, ಪ್ರಚಾರ ಕೊಡಿ ಅಂದು ತಾವೆಲ್ಲರೂ ಆ ಸಮಾರಂಭಕ್ಕೆ ಖುದ್ದು ಹಾಜರಿರಬೇಕು ಅಂಥೇಳಿ ಜನತಾ ಶಿಕ್ಷಣ ಟ್ರಸ್ಟ್ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನನ್ನ ಸವಿನಯ ಪ್ರಾರ್ಥನೆ ಮಿತ್ರರೇ. ತಮ್ಮನ್ನು ಕುರಿತು.